ಪ- ನಮ್ಮ ಕ್ವಶನ್ ಆ್ಯಂಡ್ ಆನ್ಸರ್ ಅವರ್ಸಲ್ಲಿ ಯಾವುದೇ ಶಾಸಕನಾಗಿ ಅವರಿಗೆ ಒಂದು ಅಧಿಕಾರ ಏನಿದೆ ಅಂದರೆ, ಏನೆಲ್ಲ ಪ್ರಶ್ನೆ ಇದೆ ಅದು ಕೇಳುವಂಥ ಒಂದು ಅಧಿಕಾರ ಶಾಸಕನಾಗಿ ಇದೆ. ಯಾಕಂದರೆ ಅವರು ಜನರು ಸೆಲೆಕ್ಟ್ ಮಾಡಿದಂಥ ಒಂದು ಪ್ರತಿನಿಧಿ, ಜನರ ಪ್ರತಿನಿಧಿ. ಸೊ ಅದಕ್ಕೆ ಅದನ್ನು ಬಿಟ್ಟು ಬೇರೆ ಎಲ್ಲ ಹೇಳಿಕೊಂಡು ಯಾವ ವಿಚಾರ ಗಮನದಲ್ಲಿ ಇಟ್ಕೊಂಡು ಪ್ರೆಸ್ ಮಾಡಬೇಕಾ, ಒಂದು ಕ್ವೆಶ್ಚನ್ ಕೇಳಬೇಕಾ ಸದನದಲ್ಲಿ, ಅದನ್ನು ಬಿಟ್ಟು ಇಡೀ ಚರಿತ್ರೆಯನ್ನ ಹೇಳ್ಕೊಂಡು ಖಾಲಿ ಒಂದು ಪಬ್ಲಿಸಿಟಿಗೋಸ್ಕರ ಆ, ನಾನು ಅಸೆಂಬ್ಲಿಗೆ ಹೋಗ್ತೇನೆ ಅಂತ ಒಂದು ಗಮನದಲ್ಲಿ ಬಂದಿದೆ. ಈಗ ಅವರು ಕೇಳಬೇಕಿತ್ತು, ಉಡುಪಿಯ ರೋಡ್ ಸರಿ ಇಲ್ಲ, ಉಡುಪಿಗೆ ಅನುದಾನ ಬೇಕು ಅಂತ ಕೇಳಬೇಕಿತ್ತು. ಸಭಾಪತಿಗಳು ಏನು ಹೇಳಿದ್ದಾರೆ ಅಂದರೆ, ಶಾಸನದಲ್ಲಿ ಶಾಸಕರು ಮಾಡುವ ಸಭೆಯಲ್ಲಿ, ಶಾಸಕರ ಸ- ಅಧ್ಯಕ್ಷತೆಯಲ್ಲಿ ಆಗುವ, ಸಭಾಪತಿ ಅಧ್ಯಕ್ಷತೆ ಆಗುವ ಅಧ್ಯಕ್ಷತೆಯಲ್ಲಿ ಆಗುವ ಸದನದಲ್ಲಿ ಅವರಿಗೆ ಟೈಮ್ ಕಂಟ್ರೋಲ್ ಮಾಡುವಂಥ ಒಂದು ಕಂಟ್ರೋಲ್ ಹಕ್ಕು ಅವರಿಗೆ ಇದೆ. ಅಲ್ಲಿ ಸದನದಲ್ಲಿ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಕ್ವೆಶ್ಚನ್ ಇರುವಾಗ ಇವರು ಕರಾವಳಿ ಪ್ರದೇಶ ಒಂದು ಕಡೆಯಲ್ಲಿ ಸಮುದ್ರ, ಇನ್ನೊಂದು ಕಡೆಯಲ್ಲಿ ನದಿ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ನಮ್ಮ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಯೋಗ್ರಫಿಕಲಿ ಆಗಿ ನಮ್ಮ ಜಿಲ್ಲೆ ಯಾವ ರೀತಿಯಲ್ಲಿ, ಪ್ರದೇಶ ಯಾವ ರೀತಿಯಲ್ಲಿ ಹೊಂದಿದೆ ಅಂತ ಅವರು ಹೇಳಿದ ಅದೆಲ್ಲ ನಮಗೆ ಗೊತ್ತಿದೆ. ಖಾಲಿ ನಿಮ್ಮ ಹತ್ರ ಏನು ಕ್ವೆಶ್ಚನ್ ಇದೆ ಅದನ್ನು ನೀವು ನಮಗೆ ಕೇಳಿ, ನಾವು ಇದಕ್ಕೆ ಉತ್ತರ ಕೊಡಲಿಕ್ಕೆ ಸ್ಪಷ್ಟನೆಗೆ ನಾವು ಇದ್ದೇವೆ, ಬದ್ಧರಾಗಿದ್ದೇವೆ ಅಂತ ಹೇಳಿ, ನೀವೇನು ಹರಿಕತೆ ಮಾಡುವಾಗೆ ಕೆಲಸ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಇವರು ಹೊರಗಿಂದ ಬಂದು ಅದನ್ನು ಹಿಂದೂ ಧರ್ಮಕ್ಕೆ ಏನಾದರೂ ನಾವು ಆಮಿಷ ಕೊಟ್ಟಿ ಹೊಂದಿ ಹೊಂದಿದ್ದೇವೆ, ಅದಕ್ಕೆ ವಿರೋಧವಾಗಿ ಮಾತಾಡಿದ್ದೇವೆ ಅಂತ ಒಂದು ಇಲ್ಲಿ ಸ- ಪ್ರ- ಇಲ್ಲಿ ಬೆಳಗಾವಲ್ಲಿ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಒಂದು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಶಾಸಕರಿಗೆ, ನಮ್ಮ ಕರಾವಳಿಯ ಮಾತಾಡುವ ರೀತಿಯಲ್ಲಿ ಈ ದಾನೆ ಮಾರೆ ಹರಿಕತೆ ಪಾತಿರ್ನು ಅಂತ ಅದು ಕಾಮನ್ ರೂಢಿಯಾಗಿ ನಮ್ಮಲ್ಲಿ ಬಂದಿದೆ. ಯಾವುದು ಮಾತಾಡುವಾಗ, ಮನೆಯಲ್ಲಿ ಮಾತಾಡುವಾಗನೂ, ಶಾಲೆಯಲ್ಲಿ ಮಾತಾಡುವಾಗನೂ ಅಥವಾ ಆಫೀಸಲ್ಲಿ ಮಾತಾಡುವಾಗನೂ ಹೇಳುವಂಥ ಒಂದು ವಿಚಾರ ಅದು ನಮ್ಮ ವಾಕ್ಯದಲ್ಲಿ ಬರ್ತದೆ. ನೀವೇ ಈ ದಾನೆ ಮಾರೆ ಹರಿಕತೆ ಮಲ್ಪಲಕ ಪಾತಿರ್ನು ಅಂತ. ನಾವು ಅದನ್ನೇ ಒಂದು ಹಿಡ್ಕೊಂಡು ಕೋಮುಗಲಭೆಯಲ್ಲಿ ಮಾತಾಡಿದ್ರು ಅಂತ ಹೇಳಿದರೆ, ನಾನು ಈ ಶಾಸಕರು ಹೇಳ್ತೇನೆ, ನೀವು ಶಾಸಕರ ಆದ ನಂತರ ನಮ್ಮ ಉಡುಪಿಯಲ್ಲಿ ಎರಡು ಲಕ್ಷದ ಮೂವತ್ತು ಸಾವಿರ ಜನ ವೋಟರ್ಸ್ ಇದ್ದಾರೆ. ನೀವು ಅದರಲ್ಲಿ ವಿವಿಧ ವಿವಿಧ ಪಂಗಡಗಳು, ಎಲ್ಲ ಜಾತಿ ಧರ್ಮಗಳು ಇದ್ದಾರೆ. ಎಲ್ಲರಿಗೂ ನೀವು ಶಾಸಕರೇ. ನೀವು ಖಾಲಿ ಒಂದು ಧರ್ಮಕ್ಕೆ ಶಾಸಕರಲ್ಲ, ನೀವು ಎಲ್ಲ ಧರ್ಮದಲ್ಲಿ ಇದ್ದ ಜನರಿಗೂ ಕೂಡ ಶಾಸಕರು. ನಮ್ಮ ಉಡುಪಿ ಇದು ವಿಧಾನಸಭೆಯ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಎಲ್ಲ ಜನರಿಗೆ ಇರುವುದಕ್ಕೋಸ್ಕರ ನೀವು ಹೊಂದಿಕೊಂಡು ಹೋಗಬೇಕಾಗ್ತದೆ. ಅದೇ ರೀತಿಯಲ್ಲಿ ಯಾವುದೇ ಒಂದು ಆ, ಒಂದು ಸಭಾಪತಿಗಳನ್ನ ನೀವು ಸಭೆಯಲ್ಲಿ ಹೊರಗೆ ಬಂದು ನಾವು ಆ, ಇದು ನೀವು ನಮ್ಮ ಧರ್ಮಕ್ಕೆ ನೀವು ಆಹ್ವಾನ ಮಾಡಿದ್ದೀರಿ, ಇದೆಲ್ಲ ಹೇಳುವುದು ನಿಮ್ಮದು ತಪ್ಪು. ನಿಮ್ಗೇನಾದರೂ ಅಧಿಕಾರ ಇಲ್ಲ. ಯಾಕಂದ್ರೆ you are a public representative. ನೀವು ಅದನ್ನು ಹೇಗೆ ಬಿಹೇವ್ ಮಾಡಬೇಕಂತ ನಿಮಗೆ ಗೊತ್ತಿರಬೇಕು. ಮತ್ತೆ ಎರಡನೇ ರೀತಿಯಲ್ಲಿ ನಾನೊಂದು ಹೇಳ್ತೇನೆ ನಿಮ್ಮನ್ನು, ಶಾಸಕರು ಅವರ ಆ, ತಂದೆ ನಂತರ ಶಾಸಕರಾಗಿದ್ದಾರೆ ಅಂತ ನನ್ನ ಒಂದು ಹೇಳಿದರು. ತಂದೆ ನಂತರ ಮಗ ಶಾಸಕರಾದರು. ಯಾಕಂದ್ರೆ ನಾನು ಯು ಟಿ ಖಾದರನ್ನು ನನ್ನ ಕಾಲೇಜು ದಿವಸದಿಂದ ವೈಯಕ್ತಿಕವಾಗಿ ನಾನು ನೋಡ್ತಾ ಇದ್ದೇನೆ. ಅವರು ವಿದ್ಯಾರ್ಥಿ ಸಂಘದಲ್ಲಿ, ಎನ್ ಎಸ್ ಯು ಅಲ್ಲಿ ಮತ್ತು ವಿವಿಧ ವಿವಿಧ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ತನ್ನನ್ನು ದುಡಿದುಕೊಂಡಿದ್ದಾರೆ.
ಎರಡು ಗಂಟೆ ಮೂರು ಗಂಟೆ ರಾತ್ರಿಗೂ ಕೂಡ ಅವರು ಶಾಸಕರಾಗುವ ಮೊದಲು ಪಬ್ಲಿಕ್ಕಿಗೆ ಸರ್ವಿಸ್ ಕೊಟ್ಟು ಆ ನಂತರ ಅವರನ್ನು ಪಕ್ಷ ಶಾಸಕನಾಗಿ ಮಾಡಿದೆ, ಅವರ ಕಾಂಟ್ರಿಬ್ಯೂಷನ್ ನೋಡಿ. ಈಗ ತಂದೆ ಶಾಸಕನಂತ ಮನೆ ಶಾಸಕ ಮಗ ಶಾಸಕನಾಗಬಾರ್ದಂತ ಏನಾದರೂ ಇದೆಯಾ? ನಾವು ಅವರು ಈಗಾಗಲೇ ಸಾಧಾರಣ ಐದು ಬಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಅವರು ಅವರು ಗೆದ್ದು ಅತ್ಯಂತ ಉನ್ನತ ಸರ್ವೋಚ್ಚ ಹುದ್ದೆಗೆ ಹೋಗಿದ್ದಾರೆ. ಅವರು ಮಾಡಿದ ಕಾಂಟ್ರಿಬ್ಯೂಷನ್ ಅಲ್ಲಿ ಕರ್ನಾಟಕ ಸರ್ಕಾರ ಮತ್ತೆ ಕಾಂಗ್ರೆಸ್ ಪಕ್ಷ ಅದನ್ನು ಗಮನಿಸಿದ್ದಾರೆ. ಇದನ್ನೆಲ್ಲ ಗಮನಿಸಿಕೊಂಡು ಕೊಂಡು ಅವರಿಗೆ ಸಭಾಪತಿಯ ಒಂದು ಹುದ್ದೆ ಕೊಟ್ಟಿದ್ದಾರೆ. ಮತ್ತೆ ನಾನು ಒಂದು ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಯು ಟಿ ಖಾದರ್ ಸಭಾಪತಿ ಆದ ನಂತರ ಅವರು ಸಭೆಯನ್ನು ನಡೆಸುವಂತ ಒಂದು ರೀತಿಯನ್ನು ನೋಡಬೇಕು. ಅದೇ ಬೇರೆ ವಿಧಾನಸಭಾ ಕ್ಷೇತ್ರದಲ್ಲಿ ಬೇರೆ ಅವರು ಸಭಾಪತಿ ಆದ ನಂತರ ಅಥವಾ ಬಿಜೆಪಿ ಅವರು ಇದ್ದಾಗ ಅವರ ಸಭಾಪತಿ ಆದ ಸಭೆಯನ್ನು ನಡೆಸುವ ನಡೆಸುವಂತ ರೀತಿಯನ್ನು ನೋಡಬೇಕು. ಇವತ್ತು ಅಸೆಂಬ್ಲಿ ಆಗುವಾಗ ವಿಧಾನವನ್ನೇ ಚೇಂಜ್ ಮಾಡಿದ್ದಾರೆ. ಅಷ್ಟು ಒಳ್ಳೆ ರೀತಿಯಲ್ಲಿ ವಿಧಾನಸಭೆಗೆ ನಮ್ಮ ನಮಗೆ ಹೋಗ್ಲಿಕ್ಕೆ ಅಥವಾ ವಿಧಾನಸೌಧಕ್ಕೆ ಜನರಲ್ ಪಬ್ಲಿಕ್ಗೆ ಕೂಡ ಸಭೆ ಆಗುವಾಗ ಹೋಗುವಂತ ಒಂದು ಚಿತ್ರಣವನ್ನು ಚೇಂಜ್ ಮಾಡಿ, ಮತ್ತೆ ಸಭೆಯಲ್ಲಿ ಹೈಯೆಸ್ಟ್ ಟೈಮ್ ಡಿಸಿಪ್ಲಿನ್ ಮಾತು ಡಿಸಿಪ್ಲಿನ್ ಅನ್ನು ಗಳಿಸಿದಂತ ಒಂದು ಹೆಗ್ಗಳಿಕೆಯನ್ನ ಯು ಟಿ ಖಾದರ್ ಇವತ್ತು ಗಳಿಸಿದ್ದಾರೆ. ಅವರ ಮೇಲೆ ನೀವು ಅವಮಾನ ಮಾಡೋದು ನಾನು ನಾನು ನಿಜವಾಗಿ ಇದಕ್ಕೆ ನಾನು ಖಂಡಿಸ್ತೇನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ಶಾಸಕರಿಗೆ ನಾನು ಇನ್ನೊಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನೀವು ವಿಧಾನಸಭಾ ಚುನಾವಣೆಯಲ್ಲಿ ನಿಲ್ಲುವಾಗ ನಿಮ್ಮ ಪ್ರಣಾಳಿಕೆಯನ್ನು ನಾನು ಇವತ್ತು ತಂದಿದ್ದೇನೆ. ನೀವು ಉಡುಪಿ ಕ್ಷೇತ್ರ ಕ್ಷೇತ್ರದ ಜನರಿಗೆ ಏನೆಲ್ಲ ನೀವು ಅಶ್ಯೂರೆನ್ಸ್ ಮಾಡಿ ಶಾಸಕರಾಗಿದ್ದೀರಿ ಅಂತ ಅದರಲ್ಲಿ ಎಷ್ಟು ಪರ್ಸೆಂಟ್ ನೀವು ಪೂರ್ತಿಗೊಳಿಸಿದ್ದೀರಿ ಅಂತ ನನಗೆ ಇವತ್ತು ನನಗೆ ನೀವು ನಮ್ಮ ಪಕ್ಷಕ್ಕೆ ಅಥವಾ ನಾನು ವಿರೋಧ ಪಕ್ಷದಲ್ಲಿ ನಿಮ್ಮ ಎದುರು ನಿಂತು ನಾನು ಚುನಾವಣೆ ಸೋತವ, ನಮಗೆ ನೀವು ಸ್ಪಷ್ಟನೆ ಕೊಡಬೇಕಾಗ್ತದೆ, ಉಡುಪಿ ಜನರಿಗೆ ನೀವು ಸ್ಪಷ್ಟನೆ ಕೊಡಬೇಕಾಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ವಿಧಾನಸಭಾ ಚುನಾವಣೆಯಲ್ಲಿ ನಿಲ್ಲುವಾಗ ಯುವ ಸಬಲೀಕರಣ ಮತ್ತು ಉದ್ಯೋಗ, ಆತ್ ಆತ್ಮನಿರ್ಭರ ಉಡುಪಿ ಯೋಜನೆ, ಯುವ ಉದ್ಯಮಿಗಳು ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು, ಸಣ್ಣ ವ್ಯಾಪಾರಗಳನ್ನು ಸ್ಥಾಪಿಸಲು ಸ್ಥಾಪಿಸಲು ಮತ್ತು ಸ್ಥಳೀಯ ಉತ್ಪನ್ನಗಳನ್ನು ಉತ್ತೇಜಿಸಲು ವಿಶೇಷ ವರ್ಗದ ಅನುದಾನವನ್ನ, ಸಾಲ ಸೌಕರ್ಯವನ್ನು ಒದಗಿಸ ಒದಗಿಸಲು ನಾ ಒದಗಿಸುತ್ತೇನೆ ಅಂತ ಹೇಳಿದ್ದೀರಿ. ನನಗೆ ನೀವು ಇವತ್ತು ಹೇಳಬೇಕಾಗ್ತದೆ, ನೀವು ಉಡುಪಿ ಜಿಲ್ಲೆಯ ಆರ್ಥಿಕ ಪರಿಸ್ಥಿತಿ ಮತ್ತು ಯುವಜನರ ಏಳಿಗೆಗೆ ಕೆಲಸ ಏನು ಮಾಡಿದ್ದೀರಿ ಇವತ್ತು? ನೀವು ಸಣ್ಣ ಉದ್ದಿಮೆ ಮತ್ತು ಕೈಗಾರಿಕೆಗಳನ್ನ ನೀವು ಇಂಪ್ರೂವ್ ಮಾಡ್ತೇನೆ ಅಂತ ಹೇಳಿದ್ದೀರಿ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ, ನಮ್ಮ ವಿಧಾನಸಭಾ ಕ್ಷೇತ್ರ ಬಿಡಿ, ಉಡುಪಿ ಜಿಲ್ಲೆಯಲ್ಲಿ ಯಾವುದಾದ್ರೂ ಕೈಗಾರಿಕಾ ಘಟಕೋತ್ಸವ ನೀವು ಸ್ಥಾಪ ಸ್ಥಾಪಿಸಿದ್ದೀರಾ? ಅಥವಾ ಇದರ ವಿಚಾರ ಬಗ್ಗೆ ನೀವು ವಿಧಾನಸಭೆಯಲ್ಲಿ ಏನಾದರೂ ಮಾತಾಡಿದ್ದೀರಾ? ಏನಾದರೂ ಸರ್ಕಾರಕ್ಕೆ ನೀವು ಪ್ರಪೋಸಲ್ ಕೊಟ್ಟಿದ್ದೀರಾ? ಇದು ನಮಗೆ ಬೇಕಾಗ್ತದೆ. ನಮ್ಮ ಸರ್ಕಾರ ಇವತ್ತು ಇವತ್ತು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯವರು ಬ್ಯಾಂಗ್ಳೂರನ್ನು ಬಿಟ್ಟು ಬೇರೆ ಎಲ್ಲ ಪ್ರದೇಶದಲ್ಲಿ ನಾವು ಕೈಗಾರಿಕೆಗಳನ್ನ ವಿಸ್ತರಣೆ ಮಾಡಬೇಕಂತ ಒಂದು ದೊಡ್ಡ ರೀತಿಯ ಒಂದು ಸ್ಟ್ಯಾಂಡ್ ತಗೊಂಡಿದ್ದಾರೆ. ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ. ಅದಕ್ಕೆ ಅದಕ್ಕೆ ನಿಮ್ಮ ಉಡುಪಿ ಜಿಲ್ಲೆಯಿಂದ ನಿಮ್ಮ ಮುಖಾಂತರ ಏನು ನೀವು ಪ್ರೆಸೆಂಟ್ ಮಾಡಿದ್ದೀರಿ ನಮ್ಮ ಸರ್ಕಾರಕ್ಕೆ?
ಇದೇ ನಾವು ಪಕ್ಕದ ಜಿಲ್ಲೆ ಮಂಗಳೂರಲ್ಲಿ ನೋಡುವಾಗ ದಿವಸದಿಂದ ದಿವಸಕ್ಕೆ ನಾವು ಕ್ಲಸ್ಟರ್ ಸಾಫ್ಟ್ವೇರ್ ಇದು ಕ್ಲಸ್ಟರ್ ಪಾರ್ಕ್ ಮತ್ತು ಯಾವುದ್ಯಾವುದು ರಿಸರ್ಚ್ ಸೆಂಟರ್ಸ್ ಎಲ್ಲ ಇವತ್ತು ಓಪನ್ ಆಗ್ತಾ ಇದೆ ನಮ್ಮ ದಿನೇಶ್ ಗುಂಡೂರಾವ್ ಮುಖಾಂತರ. ಅದೇ ನೀವು ನಿಮ್ಮ ನೀವು ಇಲ್ಲಿಯ ಶಾಸಕರಾಗಿ ಅಥವಾ ನಮ್ಮ ಇಲ್ಲಿ ಮಿನಿಸ್ಟರ್ಸ್ಗೆ ನಿಮ್ಮ ರಿಕ್ವೈರ್ಮೆಂಟ್ ನಮ್ಮ ಜನತೆಗೆ ಬೇಕಿರೋದು ಉದ್ಯೋಗ ಸೃಷ್ಟಿ ಯೋಜನೆಯನ್ನ ಏನು ಕೊಟ್ಟಿದ್ದೀರಿ ನೀವು? ಇಷ್ಟು ನೀವು ಕೆಪಾಸಿಟಿ ಇಲ್ಲದವರು ಯಾಕೆ ನೀವು ನಿಮ್ಮ ಪ್ರಣಾಳಿಕೆಯಲ್ಲಿ ಇದನ್ನು ಬಿಟ್ಟಿರಿ? ಆ ನಂತರ ನೀವು ಅದೇ ರೀತಿಯಲ್ಲಿ ನಾನು ಒಂದು ನಿಮಗೆ ಕ್ವಶನ್ ಕೇಳ್ತಾ ಇದ್ದೇನೆ, ನೀವೇನು ನಮ್ಮ ನಮ್ಮ ಜಿಲ್ಲೆಯ ಅಥವಾ ನನ್ನ ವಿಧಾನಸಭಾ ಕ್ಷೇತ್ರದ ಜನರಿಗೆ ನೀವು ಮೋಸ ಮಾಡಿ ವೋಟು ವಿನ್ ಆಗಿದ್ದೀರಾ ಅಂತ ನನಗೆ ಬೇಕಾಗ್ತದೆ. ಇನ್ನೊಂದು ನೀವು ಹೇಳ್ತಾ ಇದ್ದೀರಿ ಪ್ರವಾಸೋದ್ಯಮ ಮತ್ತು ಮೂಲಸೌಕರ್ಯ, ಪ್ರವಾಸಿ ಕಾರಿಡಾರ್ ಅಭಿವೃದ್ಧಿ, ಉಡುಪಿಯ ಪ್ರಸಿದ್ಧ ಧಾರ್ಮಿಕ ಕೇಂದ್ರವಾದ ಶ್ರೀಕೃಷ್ಣ ಮಠದ ಅನುವಾಸಿ ದೇವಾಲಯಗಳನ್ನು ಮತ್ತು ಪ್ರಮುಖ ಕಡಲ ತೀರವನ್ನು ಉದಾಹರಣೆ ಮಲ್ಪೆ ಸಂಪರ್ಕಿಸಿ ಅತ್ಯಾಧುನಿಕ ರಸ್ತೆ ಜಾಲ ಮತ್ತು ಕಾರಿಡಾರ್ಗಳನ್ನು ಅಭಿವೃದ್ಧಿಪಡಿಸುವುದು. ಯಾವ ಕಾರಿಡಾರ್ ಇವತ್ತಾಗಿದೆ? ನಾವು ಇವತ್ತು ನಾನು ಒಂದು ಕ್ವಶನ್ ಕೇಳ್ತಾ ಇದ್ದೇನೆ, ಹತ್ತು ವರ್ಷದಿಂದ ನಮ್ಮ Malpe connecting to Manipal highway ಇವತ್ತು ಅದು ಏನು ನಮ್ಮ ಕಂಪ್ಲೀಟ್ ಆಗದೆ ಇವತ್ತು ಬಿದ್ದೋಗಿದೆ. ಅದರ ಮೇಲೆ ನಿಮ್ಮ ಆ್ಯಕ್ಷನ್ ಏನು? ಈ ಮಲ್ಪೆ ಬಂದರ್ ಅಂತ ಹೇಳೋದು ಸಾಧಾರಣ ವರ್ಷಕ್ಕೆ ಆರುನೂರು ಆರು ಸಾವಿರ ಕೋಟಿ ಟರ್ನ್ ಓವರ್ ಮಾಡುವಂಥ ಒಂದು ದೊಡ್ಡ ಕೈಗಾರಿಕಾ ಕ್ಷೇತ್ರ ಮೀನುಗಾರಿಕೆ ಅಭಿವೃದ್ಧಿಯಲ್ಲಿ. ಇದಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಏನಿದೆ? ಯಾವ ರೀತಿಯಲ್ಲಿ ಪೋರ್ಟನ್ನು ನೀವು ಮಾಡರ್ನೈಸ್ ಮಾಡಿದ್ದೀರಿ ಅಥವಾ ನೀವು ಸರ್ಕಾರಕ್ಕೆ ಕೊಟ್ಟಿದ್ದೀರಿ? ಪ್ರವಾಸೋದ್ಯಮ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನಿಮ್ಮ ಪ್ರಪೋಸಲ್ ಸರ್ಕಾರಕ್ಕೆ ಏನು ಹೋಗಿದೆ? ಇದನ್ನೆಲ್ಲ ನೀವು ಈ ವಿಚಾರವನ್ನು ನೀವು ನೀವು ವಿಧಾನಸಭೆಯಲ್ಲಿ ಮಾತಾಡಬೇಕು ಹೊರತು ಬೇರೆ ವಿಚಾರವನ್ನೆಲ್ಲ ಮಾತಾಡಿ ಜನರ ದಿಕ್ಕು ತಪ್ಪುವ ಒಂದು ವ್ಯವಸ್ಥೆಯನ್ನು ನೀವು ಮಾಡಬೇ ಮಾಡಬಾರ್ದು. ಶಿಕ್ಷಣ ಮತ್ತು ಕೌಶಲ್ಯ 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 ತರಬೇತಿ ತರಬೇತಿ ಕೇಂದ್ರ ಸ್ಥಾಪನೆ. ಕೌಶಲ್ಯ ತರಬೇತಿ ಕ್ಷೇ ಕೇಂದ್ರ ಎಲ್ಲಿ ಸ್ಥಾಪನೆ ಆಗಿದೆ ನಮ್ಮ ಜಿಲ್ಲೆಯಲ್ಲಿ? ಯುವಕರಿಗೆ ಎಷ್ಟು ಉದ್ಯೋಗ ಕೊಟ್ಟಿದ್ದೀರಿ? ಸೂಕ್ತವಾದ ಕೌಶಲ್ಯ ಕಲ್ಪಿಸಲು I T ಮತ್ತು ತಂತ್ರ ಇತರ ತಾಂತ್ರಿಕ ಕ್ಷೇತ್ರದಲ್ಲಿ ವಿಶೇಷ ತರಬೇತಿ ನೀಡುವ ಸಂಸ್ಥೆಯನ್ನು ಸ್ಥಾಪಿಸುವುದು. ನೀವು ಏನಾದರೂ ಇದರ ಬಗ್ಗೆ ಪ್ರಪೋಸಲ್ ಕೊಟ್ಟು ನಮ್ಮ ಪಬ್ಲಿಕ್ಕಿಗೆ ಏನಾದರೂ ಮಾತಾಡಿದ್ದೀರಾ ಅಥವಾ ವಿಧಾನಸಭೆಯಲ್ಲಿ ಏನಾದರೂ ಮಾತಾಡಿದ್ದೀರಾ? ವಿಧಾನಸಭೆಯಲ್ಲಿ ನೀವು ಎಷ್ಟು ತನಕ ಎಷ್ಟು ಕ್ವೆಶ್ಚನ್ ಹಾಕಿದ್ದೀರಿ? ಪಬ್ಲಿಕ್ಕಿಗೆಲ್ಲ ಗೊತ್ತಾಗಬೇಕಿದು. ನೀವು ವಿಧಾನಸಭೆಯಲ್ಲಿ ಕೋಳಿ ಅಂಕವನ್ನು ನಿಲ್ಲಿಸ ಸ್ಟಾರ್ಟ್ ಮಾಡಬೇಕು ಅಂತ ಮಾತಾಡ್ತೀರಿ. ವಿಧಾನಸಭೆಯಲ್ಲಿ ನಿಮ್ಮ ಫ್ರೆಂಡಿಗೆ ಕಾಂಟ್ರಾಕ್ಟ್ ಸಿಗಲಿಲ್ಲ ಅಂತ ಮಾತಾಡ್ತೀರಿ. ಮೊನ್ನೆ ನೀವು ವಿಧಾನಸಭೆಯಲ್ಲಿ ಏನೋ ಮಾತಾಡಿ ಏನೋ ಒಂದು ಗಲೋಲ ಮಾಡ್ತೀರಿ. ಇದಕ್ಕೋಸ್ಕರ ಇದೆಲ್ಲ ನೀವು ಯಾಕೆ ಹೀಗೆ ಬಿಹೇವ್ ಮಾಡ್ತೀರಿ? ಇದನ್ನೆಲ್ಲ ನಮಗೆ ನೀವು ಪಬ್ಲಿಕ್ಕಿಗೆ ನೀವು ಆನ್ಸರ್ ಕೊಡಬೇಕಾಗ್ತದೆ. ಕಾಂಟ್ರಿಬ್ಯೂಷನ್ ಉಡುಪಿ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಇದೆ? ನೀವು ಮೊನ್ನೆ ಪ್ರಣಾಳಿಕೆಯಲ್ಲಿ ಪುನಃ ಹೇಳ್ತೀರಿ, ಕಡಲು ಮತ್ತು ನದಿ ನದಿಯನ್ನು ನಾನು ಜಾಯಿನ್ ಮಾಡಿ ಯೋಜನೆಯನ್ನು ಮಾಡಿ ಅದನ್ನು ಸಮಗ್ರವಾದ ಒಂದು ಡೆವಲಪ್ಮೆಂಟ್ ನಾನು ಮಾಡ್ತೇನೆ ಉಡುಪಿಯಲ್ಲಿ ಅಂತ ನೀವು ಹೇಳ್ತಾ ಇದ್ದೀರಿ. ಯಾವುದಾದ್ರೂ ಒಂದು ನದಿಯನ್ನು ನದಿಯನ್ನು ಇವತ್ತು ಇವತ್ತು ಸ್ವೀಟ್ ವಾಟರ್ ಮತ್ತು ಸಾಲ್ಟ್ ವಾಟರ್ ಸಪರೇಟ್ ಮಾಡಿ ಕುಡಿಯುವ ನೀರಿಗೆ ಏನಾದರೂ ಪ್ರೊವಿಷನ್ ನೀವು ಮಾಡಿದ್ದೀರಾ ಅಂತ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿ, ಸ್ವಸಹಾಯ ಸಂಸ್ಥೆಗಳ ಸ್ಥಾಪನೆ ಮತ್ತು ನೆರವು, ಮಹಿಳಾ ಸ್ವಸಹಾಯ ಸಂಘಗಳ ಸಂಘಗಳಿಗೆ ತರಬೇತಿ, ಆರ್ಥಿಕ ನೀಡ್ ನೀಡಬೇಕು. ಇದನ್ನೆಲ್ಲ ನೀವು ಕೊಡ್ತೀರಿ, ನೀವು ಯಾಕೆ ಇದನ್ನು ಮಾಡಲಿಲ್ಲ? ಇದನ್ನೇನು ನಿಮಗೆ ಜವಾಬ್ದಾರಿ ಇಲ್ವಾ ಅಂತ ನಾನು ನಿಮಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕಿಂತ ಮೊದಲು ನೀವು ಇಲ್ಲಿ ಅಧಿಕಾರ ಮಾಡಿದ್ದೀರಿ ಕರ್ನಾಟಕ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರ ಬರುವ ಮೊದಲು ಬಿಜೆಪಿ ಸರ್ಕಾರ. ನಿಮ್ಮ ಸರ್ಕಾರದಲ್ಲಿ ಪರ್ಯಾಯಕ್ಕೆ ಎಷ್ಟು ಅಭಿವೃ ಎಷ್ಟು ಅನುದಾನ ಕೊಟ್ಟಿದ್ದಾರೆ? ನಾನಿವತ್ತು ಒಂದು ಕ್ವೆಶ್ಚನ್ ಮಾಡಲಿಕ್ಕೆ ಕೇಳಿ, ನಾವು ಎಶೂರೆನ್ಸ್ ಮಾಡಲಿಲ್ಲ, ನಾವು ಕೊಡ್ತೇವೆ ಪರ್ ಪರ್ಯಾಯಕ್ಕೆ ಅನುದಾನ ನಮ್ಮ ಸರ್ಕಾರದಿಂದ. ಅದೇ ನೀವೀಗ ನಮ್ಮ ಹತ್ರ ಕ್ವೆಶ್ಚನ್ ಮಾಡುವಾಗ, ನಿಮ್ಮ ಸರ್ಕಾರ ಆಡಳಿತ ಮಾಡ್ತಿರುವಾಗ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಸರ್ಕಾರದಿಂದ ಪರ್ಯಾಯಕ್ಕೆ ನೀವು ಎಷ್ಟು ಅನುದಾನ ಕೊಟ್ಟಿದ್ದೀರಿ, ಅದನ್ನು ನಮಗೆ ಕೇಳುವಂಥ ಒಂದು ರೈಟ್ ಇದೆ ಅಲ್ವಾ? ನೀವು ಕೊಟ್ಟಿದ್ರೆ ನಾವು ಹೇಳಿ ನಾವು ಕೊಡೋದಿಲ್ಲ, ನಮಗೆ ಕೌಂಟರ್ ಆಗಿ ನೀವು ಮಾತಾಡ್ಬೋದು. ನೀವೇ ಕೊಡಲಿಲ್ಲ, ನೀವು ನಮ್ಮ ಹತ್ರ ಹೇಗೆ ಕೊಡಲಿಕ್ಕೆ ಬಯಸ್ತಾ ಇದ್ದೀರಿ? ಅದಕ್ಕೆ ನೀವಿಲ್ಲಿ ಮುನ್ಸಿಪಾಲ್ಟಿಯಲ್ಲಿ ಮುನ್ಸಿಪಾಲ್ಟಿಯಲ್ಲಿ ನೀವು ಆಡಳಿತ ನಡೆಸಿದ್ದೀರಿ. ಹಣಕಾಸು ಯೋಜನೆ ಹದಿನಾಲ್ಕು ಹದಿನೈದರಲ್ಲಿ ಹಣಕಾಸು ಯೋಜನೆ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ನಿಮ್ಮ ಕೈಯಲ್ಲಿದೆ. ಸೆಂಟ್ರಲ್ ಗೌರ್ಮೆಂಟಿಂದ ಏನು ಫಂಡ್ ಬರಬೇಕು, ನೀವು ಯಾಕೆ ಮುನ್ಸಿಪಾಲ್ಟಿ ತರಲಿಕ್ಕೆ ಅದಕ್ಕೆ ನೀವು ವಿಫಲವಾಗಿದ್ದೀರಿ ಅಂತ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಫಂಡಲ್ಲಿ ಅಟ್ಲೀಸ್ಟ್ ನಮ್ಮ ಮುನ್ಸಿಪಾಲ್ಟಿ ರೋಡ್ಸ್ ಅಥವಾ ಇಲ್ಲಿ ಪಾರ್ಕ್ಸ್ ಅಥವಾ ಮುನ್ಸಿಪಾಲ್ಟಿಗೆ ಮೂಲಭೂತವಾದ ಸೌಕರ್ಯ ಏನಿದೆ ಜನರಿಗೆ, ಮುನ್ಸಿಪಾಲ್ಟಿಯಲ್ಲಿ ಇರುವ ಜನರಿಗೆ, ಅದನ್ನಾದರೂ ಇಂಪ್ರೂವ್ ಮಾಡಬೇಕಿತ್ತು.
ಎರಡು ವರ್ಷದಿಂದ ದುಡ್ಡು.
ಎರಡು ವರ್ಷದಿಂದ ದುಡ್ಡು ಬರಲಿಲ್ಲ ಅಂದರೆ ಇಲ್ಲಿ ಕಂಟಿನ್ಯೂಯಸ್ ಆಗಿ ಮೂವತ್ತು ವರ್ಷದಿಂದ ಬಿ ಜೆ ಪಿ ಎಂ ಪಿಗಳು ಕಾರ್ಯ ಚಟುವಟಿಕೆ ನಡೆಸ್ತಾ ಇದ್ದಾರೆ.
ನಾವು ವಿರೋಧ ಪಕ್ಷ, ನಾವು ವಿರೋಧ ಪಕ್ಷ.
ನಾವು ವಿರೋಧ ಪಕ್ಷದವರು. ಸೊ ವಿರೋಧ ನೀವು ಅಷ್ಟು ರ್ಯಾಪೋ ಇಟ್ಟ ಇಡ್ತಿದ್ರೆ ಮುನ್ಸಿಪಾಲ್ಟಿಗೆ ಅಟ್ಲೀಸ್ಟ್ ನಿಮ್ಮದು ಕೇಂದ್ರ ಸರ್ಕಾರದಿಂದ ಆಗಾದ್ರೂ ದುಡ್ಡು ತರ್ಬೋದಿತ್ತಲ್ವ? ಮುನ್ಸಿಪಾಲ್ಟಿಯ ಜನರು ಇವತ್ತು ಖುಷಿ ಪಡ್ತಿದ್ರಲ್ಲ. ಈಗ ಸೆಕೆಗಾಲ ಬರ್ತಾ ಇದೆ, ಈಗ ಉಡು ಮುನ್ಸಿಪಾಲ್ಟಿಯ ಅರ್ಧ ಜಿಯೋಗ್ರಫಿಕಲಿ ಅರ್ಧ ಜನರು ಯಾರಿದ್ದಾರ, ಯಾರು ಮಣಿಪಾಲದಿಂದ ಕೆಳಗೆ, ಸಕ್ರಿ ಮತ್ತು ಕೆಳಗೆ, ಎಲ್ಲರಿಗೆ ನಮಗೆ ನೀರಿನ ತೊಂದರೆ ಆಗ್ತಾ ಇದೆ.
ಮುನ್ಸಿಪಾಲ್ಟಿ ಟ್ಯಾಕ್ಸ್.
ಅದಕ್ಕೆ ನಿಮ್ಮ ಯೋಜನೆಗಳು ಏನು? ಆ ನೀರಿನ ತೊಂದರೆ ತಡೆಗಟ್ಟಲಿಕ್ಕೆ ನಿಮ್ಮ ಯೋಜನೆಗಳೇನು? ಅದನ್ನಾದರೂ ಮಾಡಬೇಕು. ವಾರಾಹಿ ನೀರಿನ ವಾರಾಹಿ ಸರ ನೀರಿನ ಸರ ಸರಬರಾಜು
ಅಲ್ಲ, ರಸ್ತೆ ಸರಿ ಮಾಡೋದು ಮುನ್ಸಿಪಾಲ್ಟಿ ಜವಾಬ್ದಾರಿ.
ಇದ್ರ ಇದ್ರದ್ದು ಇದ್ರದ್ದು ಏನು ಏನು ನಿಮ್ಮದು ಆನ್ಸರ್ ಇದೆ ಇದಕ್ಕೆ? ನಿಮ್ಮ ಸರ್ಕಾರ ಇರುವಾಗ ಇದಕ್ಕೆ.